ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಕೊಡಗು ಕ್ಷೇತ್ರದ ಅಭ್ಯರ್ಥಿ ಯದುವೀರ್ ಒಡೆಯರ್ ಗೆಲುವು ಸಾಧಿಸಿದ ಹಿನ್ನೆಲೆ ಕುಶಾಲನಗರ ಬಿಜೆಪಿ ಪಕ್ಷದಿಂದ ಸಂಭ್ರಮಾಚರಣೆ ನಡೆಸಲಾಯಿತು. ಕುಶಾಲನಗರ ಗಣಪತಿ ದೇವಾಲಯ ಮುಂಭಾಗ ವಿಜಯೋತ್ಸವ ಆಚರಿಸಿದ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ನೃತ್ಯ ಮಾಡುವ ಮೂಲಕ ಸಂಭ್ರಮಿಸಿದರು.
ಅವನಿಗೆ ಬೇಡ ಬೇಡ ಬೇಡ.
ಈ ಸಂದರ್ಭ ಮಾತನಾಡಿದ ನಗರ ಬಿಜೆಪಿ ಅಧ್ಯಕ್ಷ ಎಂಎಂ ಚರಣ್, ಕೇಂದ್ರದಲ್ಲಿ ಎನ್ಡಿಎ ಒಕ್ಕೂಟ ಅಧಿಕಾರಕ್ಕೆ ಬರಲಿದೆ. ಕೊಡಗು ಮೈಸೂರು ಲೋಕಸಭಾ ಅಭ್ಯರ್ಥಿಗೆ ಕೊಡಗಿನಿಂದ 50,000ಕ್ಕೂ ಅಧಿಕ ಮತಗಳ ಲೀಡ್ ನೀಡಿದ್ದು, ಯದುವೀರ್ ಅವರು ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದಾರೆಂದರು. ಕುಶಾಲನಗರ ಪುರಸಭೆ ಸದಸ್ಯ ಜಯವರ್ಧನ್ ಮಾತನಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆಯನ್ನ ಮತದಾರರು ಸ್ಮರಿಸಿದ್ದಾರೆ ಎಂದರು. ಕುಶಾಲನಗರ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸಚಿನ್, ಬಿಜೆಪಿ ಮುಖಂಡರಾದ ಮಧುಸೂದನ್, ಉಮಾಶಂಕರ್, ಡಿಕೆ ತಿಮ್ಮಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಇವತ್ತು ಕೊಡಗು ಮೈಸೂರು ಕ್ಷೇತ್ರದ ಅಭ್ಯರ್ಥಿಯಾದ ಯದುವೀರ್ ಕೃಷ್ಣರಾಜ ಒಡೆಯರ್ ಅವರು ಜಯಶೀಲರಾಗಿದ್ದಾರೆ. ಅವರು ಸುಮಾರು 1,37,000 ಮತದ ಅಂತರದಿಂದ ಇವತ್ತು ಜಯವೀರ್ ಬಾರಿಸಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಯಥಾಸ್ಥಿತಿಯಂತೆ ಸುಮಾರು 50ರಿಂದ 60 ಸಾವಿರ ಮತದ ಅಂತರ ಲೀಡನ್ನು ನಾವು ಕೊಡಗು ಜಿಲ್ಲೆಯಲ್ಲಿ ಕೊಟ್ಟಿದ್ದೀವಿ. ಅದರಲ್ಲಿ ಮಡಿಕೇರಿ ಕ್ಷೇತ್ರದಿಂದ ಸುಮಾರು ಮೂವತ್ತ ಇಲ್ಲ, ಇಲ್ಲ.
ಈ ದಿನ ಶ್ರೀ ಯದುವೀರ್ ಮಹಾರಾಜರು ವಿಜಯಶಾಲೆಯನ್ನ ಹೊಂದಿದ್ದಾರೆ. 1,39,262 ಮತಗಳ ಅಂತರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಲಕ್ಷ್ಮಣರ ವಿರುದ್ಧ ಅತಿ ಹೆಚ್ಚು ಮತಗಳನ್ನು ಪಡೆದು ವಿಜಯಶಾಲಿಯಾಗಿ ಅವರು ಹೊರಹೊಮ್ಮಿದ್ದಾರೆ. ಇದು ನಿರೀಕ್ಷಿತ ಒಂದು ಜಯಶೀಲ. ಅದ್ರ ಜೊತೆಗೆ ಇವತ್ತು ಏನು ನಮ್ಮ ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಜನತೆ ನಿಜವಾಗ್ಲೂ ಅರ್ಹ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ನಿಜವಾಗ್ಲೂ ಆ ಮತದಾರರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ. ಅದ್ರ ಜೊತೆಗೆ ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ನ ಕಾರ್ಯಕರ್ತ ಬಂಧುಗಳು ಮತ್ತೆ ಮುಖಂಡರುಗಳಾದಂತಹ ನಮ್ಮ ಅಪ್ಪಚ್ಚುರಂಜನ್ ಸಾಹೇಬರು ಮತ್ತೆ ಕೆಜಿ ಗೋಪಯ್ಯ ಸಾಹೇಬರು, ಆ ಭಾಗದಲ್ಲಿ ಜಿ.ಟಿ. ದೇವೇಗೌಡ ಸಾಹೇಬರುಗಳ ನೇತೃತ್ವದಲ್ಲಿ ಇವತ್ತು ಒಂದು ನಿಚ್ಚಳವಾದ ಒಂದು ಗೆಲುವನ್ನ ಸಾಧಿಸಿದ್ದೀವಿ. ಈ ಮುಂದೆನೂ ಕೂಡ ಈ ಕ್ಷೇತ್ರವನ್ನ ಬಿಜೆಪಿ ಉಳಿಸ್ಕೊಳ್ತೇವೆ ಅನ್ನೋಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ಇವತ್ತು ಏನು ನಾಲ್ವಡಿ ಕೃಷ್ಣರಾಜರ ಒಡೆಯವರ ಒಂದು ಸಾಧನೆಗಳಿದೆ, ಅದನ್ನ ನಿಜವಾಗ್ಲೂ ಜನ ಸ್ಮರಿಸಿದ್ದಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ಅವರು ಮಾತನ್ನ ಉಳಿಸ್ಕೊಳ್ಳೋದಾದ್ರೆ ಉಳಿಸ್ಕೊಳ್ಳಿ. ಪ್ರದೀಪ್ ಈಶ್ವರ್ ಅವರು ರಾಜೀನಾಮೆ ಕೊಡ್ತಾರೆ, ಕೊಡ್ತಾರೆ, ಕೊಡ್ತಾರೆ. ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಡ್ತಾರೆ, ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಡ್ತಾರೆ. ಹಾಗೆ ಮತ್ತೆ ಬಿಜೆಪಿನ ಬೆಂಬಲಿಸ್ತಕ್ಕಂತ ನಮ್ಮ ಎಲ್ಲ ದೇಶದ ಜನತೆಗೆ ತುಂಬ ಧನ್ಯವಾದಗಳು. ಮೊದಲನೇದಾಗಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅಂತರದಿಂದ ಗೆಲ್ಸ್ತಕ್ಕಂತ ನಮ್ಮ ಮಹಾ ಜನತೆಗೆ ತುಂಬಾ ಹೃತ್ಪೂರ್ವಕ ಧನ್ಯವಾದ, ಧನ್ಯವಾದ, ಧನ್ಯವಾದಗಳು. ಇವತ್ತು ಮಹಾರಾಜರು ಗೆಲುವಿನ ನಾಗಾಲೋಡ್ತಾರೆ, ಮೊದಲನೇ ಬಾರಿಗೆ ಗೆಲುವನ್ನ ಸಾಧಿಸಿದ್ದಾರೆ. ಇದೆಲ್ಲ ನಮ್ಗೆ ತುಂಬಾ ಸಂತೋಷ ಪಡುವಂತ ವಿಚಾರ. ಆದ್ರೆ ನಾವಿವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ್ದಕ್ಕೋಸ್ಕರ ಕಾಯ್ತಾ ಇದೀವಿ ಅಂದ್ರೆ, ಈಗಾಗಲೇ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು ಪ್ರದೀಪ್ ಈಶ್ವರ್ ಅವರು, ಅಕಸ್ಮಾತ್ ಸುಧಾಕರ್ ಅವರು ಒಂದು ಮತದ ಅಂತರದಲ್ಲಿ ಅವ್ರು ಗೆದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ. ಹಂಗಾಗಿ ನಾವು ಕಾಯ್ತಾ ಇದೀವಿ ಯಾವಾಗ ಪ್ರದೀಪ್ ಈಶ್ವರ್ ಅವರು ರಾಜೀನಾಮೆ ಕೊಡ್ತಾರೆ ಅಂತ. ಅವ್ರ ಮಾತನ್ನ ಅವ್ರು ಉಳಿಸ್ಕೊಂಡು ದೊಡ್ಡ ವ್ಯಕ್ತಿಗಳಾಗಿ ಕರ್ನಾಟಕಕ್ಕೆ.